ಅಷ್ಟೇ ಇರೋದು. ದಬ್ ದಬ್ ಅಂತ ಅಷ್ಟೇ.
ಏನು?
ಮತ್ತೆ ಗ್ಯಾಸ್ ಆನ್ ಮಾಡಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಬದ್ ಬದ್ ಅಂತ ಅಷ್ಟೆ.
ಹೌದಾ?
ಊಟ.
ಹಾಂ.
ಊಟ.
ಹಾಂ.
ಊಟ.
ನಾನು ಏನು ಕೇಳಿದ್ದೇಳು?
ನಂಗೆ ಗೊತ್ತಿಲ್ಲ.
ಹಾಂ.
ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ವಾ? ಸ್ವಲ್ಪ ಸ್ವಲ್ಪ, ಸಾಕು ಸಾಕು.
ಜಾಸ್ತಿ ಕುಡಿಬೇಕು.
ಇಲ್ಲ ಇಲ್ಲ, ಸಾಕು ಸಾಕು. ಯಾವ ಜ್ಯೂಸ್ ಅದು?
ಲೆಮನ್, ಆ್ಯಪಲ್, ಮೋಸಂಬಿ ಹಾಕೊಂಡು ರುಬ್ಬಿದ್ದೀನಿ, ಕುಡಿ.
ಏನು ಶ್ರೇಯಾ? ಅಲ್ಲ, ಸಾರಿ, ಏನು ಮೇಡಮ್?
ಏನು ಗೊತ್ತಾ, ಇದರಲ್ಲಿ ನಾನು ಆ್ಯಪಲ್, ಆಮೇಲೆ ಬನಾನಾ, ಆಮೇಲೆ ಆರೆಂಜ್, ಆಮೇಲೆ ಲೆಮನ್ ಹಾಕಿ ರುಬ್ಬಿದ್ದೀನಿ.
ಹಾಂ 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 ಹಾಂ. ಹೌದಾ? Thank you ma'am, thank you so much.
ಚೂರು ನೀರು ಹಾಕಿದ್ದೀನಿ ಅಷ್ಟೆ.
Okay ma'am, thank you.
ನಿಮ್ಗೇನು ಬೇಕು ಇವಾಗ? ಚಪಾತಿ ಬೇಕಾ?
ರೈಸ್ ಐಟಮ್ ಏನಿದೆ ma'am?
Rice item white colour ಇದೆ, ಮಶ್ರೂಮ್ ಇದೆ, ಬಿರಿಯಾನಿ ಇದೆ.
Ma'am, white rice, white rice ಅಲ್ಲ, ಮೀನ್ಸ್ ರೈಸ್ ಐಟಮ್ಸ್ ಏನಿದೆ?
ಹಾಗೆ ಕೂಡ ಬಿರಿಯಾನಿ ಇದೆ, ಕಬಾಬ್ ಇದೆ, ಚಿಕನ್ ಇದೆ.
ಮೇಡಮ್, ಅನ್ನದ ಐಟಮ್ ಏನಿದೆ ಮೇಡಮ್?
ಅನ್ನೊಂದು ಐಟಮ ಬಿರಿಯಾನಿ, ಆಮೇಲೆ ಚಿಕನ್ ಬಿರಿಯಾನಿ, ಲಾಲಿಪಾಪ್.
ಹ್ಞೂ ಹ್ಞೂ ಹ್ಞೂ. ಮೇಡಮ್, ಅನ್ನದ ಐಟಮ್ ಏನಿದೆ?
ಅಂದರೆ ಚಿಕನ್ ಬಿರಿಯಾನಿ ಇದೆ.
ಬೇಡ. ಚಿಕನ್ ಬಿರಿಯಾನಿ ಬಿಟ್ಟರೆ ಯಾವ ಬಿರಿಯಾನಿ ಇದೆ?
ಯಾವ ಬಿರಿಯಾನಿ ಅಂದರೆ ಕಬಾಬ್ ಬಿರಿಯಾನಿ ಇದೆ.
ಕಬಾಬ್ ಬಿರಿಯಾನಿ?
ಹ್ಞೂ.
ಅದು ಬಿಟ್ಟರೆ?
ಅಷ್ಟೇ ಇರೋದು.
ಹೌದಾ? ಏನು ಮಾಡ್ತಿದ್ದೀರಾ? ಅಲ್ಲ, ಏನು ಮಾಡಿದ್ದೀವಿ ಇವಾಗ?
ಅಷ್ಟೇ ಇರೋದು. ದಬ್ ದಬ್ ಅಂತ ಅಷ್ಟೇ.
ಏನು ಡಬ್ ಡಬ್ ಬಂದಿದ್ದು ಮೇಡಮ್?
ಅದು ಇದು ಪಾತ್ರೆ ಗ್ಯಾಸ್ ಆನ್ ಮಾಡಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಬದ್ ಬದ್ ಅಂತ ಅಷ್ಟೆ.
ಹೌದಾ?
ಹ್ಞೂ.
ಇದೇನು ಹಸುನೆಲ್ಲ ಕಟ್ಕೊಂಡ್ಬಿಟ್ಟಿದ್ದೀರಾ? ಹಾಂ.
ನನ್ನ ಫ್ರೆಂಡು.
ಅವನು ಬುಡ್ ಬಡ್ ಅಂತ ಗ್ಯಾಸ್ ಬಿಡ್ತಿದ್ದಾನೆ. ಓಕೆ, ನಿಮ್ಮ ಹೋಟೆಲ್ ಹೆಸರು?
ಶ್ರೀನೀಲ.
ಹಾಂ?
ಶ್ರೀನೀಲ.
ಶ್ರೀನೀಲ.
ಹಾಂ.
ಓಕೆ.
ನೀವೊಂದ್ಸಲ ಹೇಳಿ.
ಶ್ರೀನೀಲ.
ಹಾಂ, ಅದು.
ಅದೇನಾ?
ಹ್ಞೂ.
ಓಕೆ, ಸ್ಪೆಷಲ್ ಏನು ನಿಮ್ಮ ಹೋಟೆಲಲ್ಲಿ?
ಇಡ್ಲಿ, ದೋಸೆ, ಬೆಣ್ಣೆ ದೋಸೆ, ಪಲಾವ್, ಮ್ಯಾಗಿ, ಚಿಕನ್ ಬಿರಿಯಾನಿ ಏನಿದೆ.
ಹೌದಾ? ನನಗೆ ಒಂದು ಪ್ಲೇಟು
ಹ್ಞೂ ಹ್ಞೂ.
ಶಾವಿಗೆ ಮತ್ತು ರಸಾಯನ ಕೊಡಿ.
ಅದಿದೆ.
ಏನು ಹೇಳಿ ಹಂಗಂದರೆ?
ಊಟ.
ಹಾಂ.
ಊಟ.
ಹಾಂ.
ಊಟ.
ಹಾಂ.
ಅಮ್ಮ, ತಿಂಡಿ.
ಹಾಂ.
ತಿಂಡಿ.
ಅಂದರೆ?
ತಿಂಡಿ.
ಅಲ್ಲ, ನಾನು ಏನು ಕೇಳಿದ್ದೇಳು?
ನಂಗೆ ಗೊತ್ತಿಲ್ಲ.
ಹಾಂ.
ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ವಾ? ಶಾವಿಗೆ ಮತ್ತು ರಸಾಯನ ಕೊಡಿ.
ಸಾಗೆ ರಸ.
ಹಾಂ.
ರಸ ಅಲ್ಲ. ಏನು ಗೊತ್ತಾ?
ಏನು ಗೊತ್ತಿಲ್ಲ?
ಸಾಗೆ.
ಹಾಂ.
ಸಾಗೆ.
ಹಾಂ.
ಸಾಗೆ.
ಹಾಂ.
ಸಾಗೆ.
ಹಾಂ.
ಸಾಗೆ. ಸಾಗೆ ರಸ.
ಹಾಂ.
ಸಾಗೆ ರಸ.
ಹಾಂ. ಬಂದಿರೋ ಕಸ್ಟಮರ್ಸ್ ಹತ್ರ ಹಿಂಗ ಮಾತಾಡೋದು?
ಹ್ಞೂ.
ಹಾಂ.
ಹ್ಞೂ.
ಹಿಂಗ ಮಾತಾಡೋದು?
ಹ್ಞೂ.
ನಿಮ್ಮ ಹೋಟೆಲಲ್ಲಿ ಯಾರು ಊಟ ಮಾಡ್ತಾರೆ? ಹೋಗ್ರಿ, ನಂಗೇನು ಬೇಕಾಗಿಲ್ಲ. ಏನು ಊಟ ಕೊಡ್ತೀರೋ? ಇದೊಂದು ಬೇರೆ. ನನಗೆ ಒಂದು ಪ್ಲೇಟ್ ಬೇಬಿಕಾರ್ನ್ ಮಂಚೂರಿ ಸಿಗ್ಬೋದಾ? ಹಾಂ.
ಹ್ಞೂ.
ಮಾಡಿಕೊಡ್ತೀರಾ?
ಹ್ಞೂ.
ಬೇಗ ಮಾಡಿಕೊಡಿ.
ಓಕೆ, ಆಯಿತು ಆಯಿತು.